ಹಾಯ್ ಫ್ರೆಂಡ್ಸ್, Savithramma ಚಾನಲ್ಗೆ ಸ್ವಾಗತ. ಈ ದಿನ ಇಮ್ಮಡಿ ಒಡೆಯುವುದು ಅಥವಾ ಬಿರುಕು ಬಿಡುವುದು, ಇದಕ್ಕೆ ಪರಿಹಾರ ಹೇಗೆ ಮನೆಯಲ್ಲೇ ಮಾಡ್ಕೋಬೇಕು ಎಂಬುದನ್ನು ತಿಳಿಸ್ತೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋ ಪೂರ್ತಿಯಾಗಿ ನೋಡಿ. ಸೌಂದರ್ಯ ಎಂಬುದು ಬರೀ ಮುಖಕ್ಕೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಮುಖದಿಂದ ಪಾದದವರೆಗೂ ಅಚ್ಚುಕಟ್ಟಾಗಿದ್ದರೆ ಮಾತ್ರ ಅದಕ್ಕೆ ಸೌಂದರ್ಯ ಎಂದು ಕರೆಯುತ್ತಾರೆ. ಆದರೆ ಕಾಲುಗಳ ಸೌಂದರ್ಯಕ್ಕೆ ಹೆಚ್ಚು ಗಮನ ಹರಿಸುವುದಿಲ್ಲ. ಆದರೆ ಬಿರುಕು ಬಿಟ್ಟಾಗ ಇಮ್ಮಡಿ ಹೆಚ್ಚು ಗಮನ ಹರಿಸಬೇಕಾಗುತ್ತದೆ. ಏಕೆಂದರೆ ಅದರಲ್ಲಿ ತುಂಬ ನೋವಿರ್ತದೆ, ತುಂಬ ಉರಿ ಇರ್ತದೆ ಮತ್ತು ರಕ್ತ ಬರುವ ಸಾಧ್ಯತೆ ಇರುವುದರಿಂದ ಅದಕ್ಕೋಸ್ಕರ ಇಮ್ಮಡಿ ಬಿರಿದಾಗ ನಾವು ಗಮನ ಹರಿಸಬೇಕಾಗುತ್ತದೆ. ಇಮ್ಮಡಿ ಬಿರುಕು ಬಿಡಲು ಕಾರಣವೇನು ಎಂಬುದನ್ನು ತಿಳ್ಕೊಳ್ಳೋಣ. ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಮತ್ತು ಎತ್ತರವಾದ ಚಪ್ಪಲಿಗಳನ್ನು ಉಪಯೋಗಿಸುವಾಗ ಪಾದದಲ್ಲಿ ಸರಿಯಾದ ರಕ್ತ ಚಲನೆ ಆಗದೆ ಇಮ್ಮಡಿ ಬಿರುಕು ಬಿಡುವ ಸಾಧ್ಯತೆ ಇದೆ. ಮತ್ತು ಚಳಿಗಾಲದಲ್ಲಿ ಚರ್ಮ ಒಣಗಿ ಆಗಲೂ ಸಹ ಬಿರುಕು ಬಿಡುವ ಸಾಧ್ಯತೆ ಇದೆ. ಮತ್ತು ಅತಿಯಾಗಿ ಮೆಡಿಸಿನ್ಗಳನ್ನು ಸೇವಿಸುವುದರಿಂದಲೂ ಸಹ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ಆಗಲೂ ಸಹ ಇಮ್ಮಡಿ ಬಿರುಕು ಬಿಡುವ ಸಾಧ್ಯತೆ ಇದೆ.
ವಿಟಮಿನ್ಸ್
ಡಿಫಿಷಿಯನ್ಸಿಯಿಂದ ವಿಟಮಿನ್ ಬಿ ತ್ರೀ ದೇಹದಲ್ಲಿ ಕಡಿಮೆ ಆದಾಗ ಬಿರುಕು ದೇ ಇಮ್ಮಡಿಯ ಬಿರುಕು ಉಂಟಾಗುತ್ತದೆ. ಮಧುಮೇಹಿಗಳಿಗೆ ಒಣಚರ್ಮದಿಂದ ಬಿರುಕು ಉಂಟಾಗುತ್ತದೆ. ಹೆಚ್ಚಾಗಿ ಧೂಳಿನಲ್ಲಿ ಓಡಾಡುವುದರಿಂದಲೂ ಸಹ ಬಿರುಕು ಉಂಟಾಗುತ್ತದೆ. ಇವುಗಳಿಂದ ದೂರ ಇರಬೇಕು. ಮತ್ತು ನಾವು ಹೇಳುವ ಮನೆಮದ್ದನ್ನು ನೀವು ಮಾಡುವುದರಿಂದ ಹಂಡ್ರೆಡ್ ಪರ್ಸೆಂಟ್ ಇಮ್ಮಡಿ ಒಡೆಯುವುದು ಗುಣವಾಗ್ತದೆ. ಮೊದಲು ಏನೇ ಮನೆಮದ್ದು ಮಾಡುವ ಮೊದಲು ಬಿಸಿ ನೀರಿನಿಂದ ಸೋಪ್ ವಾಟರಿಂದ ಕಾಲುಗಳನ್ನು ಚೆನ್ನಾಗಿ ಸ್ವಚ್ಛ ಮಾಡಿಕೊಳ್ಳಬೇಕು. ನಂತರ ಒಂದು ಬಕೀಟಿನಲ್ಲಿ ಬಿಸಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಒಂದು ಇಡೀ ಉಪ್ಪನ್ನು, ಒಂದು ಇಡೀ ಸಕ್ಕರೆಯನ್ನು ಹಾಕಿ ಅದರೊಳಗೆ ಕಾಲನ್ನು ಹತ್ತರಿಂದ ಹದಿನೈದು ನಿಮಿಷ ಇಡುವುದರಿಂದಲೂ ಸಹ ಕಾಲು ಮೆತ್ತಗಾಗುತ್ತದೆ, ನಯವಾಗುತ್ತದೆ, ಬಿರುಕು ಕಡಿಮೆ ಆಗುತ್ತದೆ.
ದಿನ.
ರಾತ್ರಿ ಮಲಗುವ ಮುನ್ನ ಸ್ವಲ್ಪ ಉಪ್ಪು ಮತ್ತು ಸಕ್ಕರೆ, ಅರ್ಧ ಹೋಳು ನಿಂಬೆಹಣ್ಣು ಇದನ್ನು ಮೂರನ್ನು ಸೇರಿಸಿ ಬಿಸಿ ನೀರಿನಿಂದ ಆ ಒಡೆದ ಪಾದವನ್ನು ಉಜ್ಜುವುದರಿಂದ ಬಿರುಕು ಕಡಿಮೆ ಆಗುತ್ತದೆ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಕಾಲುಗಳನ್ನು ಸ್ವಚ್ಛ ಮಾಡಿಕೊಂಡು ಕೊಬ್ಬರಿ ಎಣ್ಣೆ, ಆಲಿವ್ ಆಯಿಲ್, ಬಾದಾಮಿ ಎಣ್ಣೆ ಯಾವುದಾದರೂ ಒಂದು ಎಣ್ಣೆಯನ್ನು ಆ ಒಡೆದ ಭಾಗಕ್ಕೆ ಐದು ನಿಮಿಷ ಮಸಾಜ್ ಮಾಡಿ ನಂತರ ಸಾಕ್ಸನ್ನು ಹಾಕಿಕೊಂಡು ಮಲಗುವುದರಿಂದ ಈ ರೀತಿ ಇಮ್ಮಡಿ ಒಡೆಯುವುದು ಕಡಿಮೆಯಾಗುತ್ತದೆ. ಎರಡು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಆ ಕಪ್ಪಾವರೆ ಕರಕಲು ಮಾಡಿ ಅದನ್ನು ಪುಡಿ ಮಾಡಿ ಅದಕ್ಕೆ ಬೆಣ್ಣೆಯನ್ನು ಮಿಕ್ಸ್ ಮಾಡಿ ಆ ಬಿರುಕು ಬಿಟ್ಟ ಕಾಲುಗಳಿಗೆ ಹಚ್ಚುವುದರಿಂದ ಇಮ್ಮಡಿ ಒಡೆಯುವುದು ಕಡಿಮೆಯಾಗುತ್ತದೆ. ಮಣ್ಣಿನ ಕೆಲಸ, ಧೂಳಿನ ಕೆಲಸ ಮಾಡುವವರು ಶೂ ಅಥವಾ ಸಾಕ್ಸನ್ನು ಬಳಸುವುದು ಒಳ್ಳೆಯದು ಮತ್ತು ಹಾರ್ಡ್ ಸ್ಲಿಪ್ಪರನ್ನು ಉಪಯೋಗಿಸುವ ಬದಲು ಮೆತ್ತನೆಯ ಸ್ಲಿಪ್ಪರನ್ನು ಉಪಯೋಗಿಸುವುದು ಒಳ್ಳೆಯದು. ಒಂದು ಬಕೆಟಿನಲ್ಲಿ ಬಿಸಿ ನೀರನ್ನು ತೆಗೆದುಕೊಂಡು ಅದಕ್ಕೆ ಅರ್ಧ ಕಪ್ಪು ಜೇನುತುಪ್ಪವನ್ನು ಸೇರಿಸಿ ನಮ್ಮ ಕಾಲುಗಳನ್ನು ಹತ್ತರಿಂದ ಹದಿನಿಮ್ ಹದಿನೈದು ನಿಮಿಷ ಇಡುವುದರಿಂದ ಇಮ್ಮಡಿ ಒಡೆಯುವುದು ಕಡಿಮೆಯಾಗುತ್ತದೆ. ಐವತ್ತು ಗ್ರಾಮ್ ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ಬಿಸಿ ಮಾಡಿ ಅದಕ್ಕೆ ಜೇನಿನ ಮೇಣವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಪೇಸ್ಟ್ ಥರ ಆಗುತ್ತದೆ. ಅದಕ್ಕೆ ಶುದ್ಧವಾದ ಅರಿಶಿಣ ಪುಡಿಯನ್ನು ಸೇರಿಸಿ ಅದನ್ನು ಕಾಲು ಬಿರಿದಿರುವ ಜಾಗಕ್ಕೆ ಹಚ್ಚುವುದರಿಂದ ನೋವು ಸಹ ಕಡಿಮೆಯಾಗುತ್ತದೆ ಮತ್ತು ಬಿರುಕು ಸಹ ಕಡಿಮೆಯಾಗುತ್ತದೆ. ನಾವು ಸೇವಿಸುವ ಆಹಾರದಲ್ಲಿ ವಿಟಮಿನ್ ಇ ತುಂಬಿರುವ ಆಹಾರವನ್ನು ಸೇವಿಸಬೇಕು. ಇದು ಯಾವ್ಯಾವುದ್ರಲ್ಲಿ ಇರ್ತದೆ ಅಂದರೆ ಬಾಳೆಹಣ್ಣಿನಲ್ಲಿ, ಜೇನುತುಪ್ಪ, ಆಲಿವ್ ಆಯಿಲ್, ಗೆಣಸು, ತೆಂಗಿನ ಎಣ್ಣೆ ಹಾಗೂ ತುಪ್ಪ ಇವುಗಳನ್ನು ಪ್ರತಿದಿನ ಊಟದಲ್ಲಿ ಸೇವಿಸುವುದರಿಂದ ಕಾಲು ಬಿರುಕು ಬಿಡುವುದು ನಿಲ್ಲುತ್ತದೆ. ಎರಡು ಚಮಚ ಅಗಸೆ ಬೀಜವನ್ನು ಕೆಂಪಗೆ ಹುರಿದು ಪುಡಿ ಮಾಡಿ ಅದಕ್ಕೆ ತುಪ್ಪವನ್ನು ಸೇರಿಸಿ ತಿನ್ನುವುದರಿಂದ ದೇಹದ ಉಷ್ಣಾಂಶ ಕಡಿಮೆ ಆಗುತ್ತದೆ, ಕಾಲು ಬಿರಿಯುವುದು ಸಹ ಕಡಿಮೆ ಆಗುತ್ತದೆ.
ಈ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಎಲ್ಲ ರೀತಿಯ ಮನೆಮದ್ದುಗಳನ್ನ ನಾವು ಮನೇಲಿ ಸ್ವಂತವಾಗಿ ಉಪಯೋಗಿಸಿದ್ದೀವಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಇದೇ ರೀತಿ ಎಲ್ಲ ಮನೆಮದ್ದು ವಿಡಿಯೋಸ್ಗಳಿಗೋಸ್ಕರ Savithramma ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.